ಈ ವಿಡಿಯೋದಾಗ ಬರುವಂತ ಪ್ರತಿ ಒಂದು ಪಾತ್ರಗಳು ಹಾಗೂ ಕತೆಗಳು ಕೇವಲ ಕಾಲ್ಪನಿಕ. ಇದರಲ್ಲಿ ಬರುವಂತ ಪಾತ್ರ ಯಾವುದೇ ವ್ಯಕ್ತಿಗೆ ಅಥವಾ ಯಾವುದೇ ಕತೆಗೂ ಸಂಬಂಧಿಸಿದ್ದಲ್ಲ, ಕೇವಲ ಕಾಲ್ಪನಿಕ.
ನೀ ಯಾವಾಗ ಫೋನೇ ಮಾತಾಡಂಗಿಲ್ಲ ಮ್ಯಾನರ್ಸ್ ಇಟ್ಕೊಳಕ. ನೀನ ಮೊದ್ಲು ಫೋನ್ ಇಡು, ನಾನು ನಿನ್ ಜೊತೆ ಅರ್ಜೆಂಟ್ ಮಾತಾಡ್ಬೇಕ. ಹೇಳಪ್ಪ, ಏನಿತ್ತು ಅರ್ಜೆಂಟ್ ಅಂತ? ಅದ ಏನಿಲ್ಲ, ಇವತ್ತು ಡ್ಯೂಟಿಗೆ ರಜಾ ಹಾಕಿ ಮನ್ಯಾಗ ಇರ ಅಂತ ಹೇಳಕ್ ಬಂದೆ. ಹೌದಾ ಅಣ್ಣ, ಬೀಗರು ಬಂದವ್ರು ಏನ್ ತಿಳ್ಕೊಂತಾರ? ಅಪ್ಪಗ ಅವ್ಗ ಚೀಚಿ ಅನ್ನಂಗಿಲ್ಲನವ್ರ? ಚೀಚಿ ಅಂತಾರಂದ್ರ ಹೇಳ್ರಿ, ನಮ್ಮ ಹುಡುಗ ಡ್ಯೂಟಿ ಒಳಗ ಬಿಜಿ ಅದಾನ, ರಾತ್ರಿ ಬರ್ತಾನ ಅಂತ ಹೇಳಿ ಕಳಸ್ರಿ. ಹಂಗ ಹೇಳಿದ್ರ ನಮ್ಮ ತರನ ಯಾರದ? ನೋಡಪ್ಪ ತಮ್ಮ, ಹೇಳೋದು ನಮ್ಮ ಧರ್ಮ, ಕೇಳೋದು ಬಿಡೋದು ಅವ್ರ ಕರ್ಮ. ನಾವೇನ್ ಮಾಡ್ಬೇಕ? ನನಗ ಮೊದ್ಲ ಈ ಮದ್ವಿ ಇಷ್ಟ ಇಲ್ಲ. ಇವತ್ತನ್ಕರು ನಾ ಈ ಮನಿಗೆ ಬರುದೇ ಇಲ್ಲ. ನನ್ನ ಪಾಡಿಗೆ ನನ್ನ ಕೈ ಬಿಡ್ರಿ. ಸಂತು, ಈ ವಿಷಯ ಮನ್ಯಾಗ ಯಾರಿಗೆ ಹೇಳ್ಬೇಡ. ಅಣ್ಣ ಮನ್ಯಾಗ ಅದಾನಂತ ಹೇಳಿ ಸುಳ್ಳು ಹೇಳೋನು. ಅಂದ್ರ ಬೀಗರ್ಗೆ ಸುಳ್ಳು ಹೇಳ್ತಿದಿ, ವೈನಿಗೆ ಏನ್ ಹೇಳ್ತಿದಿ? ನೋಡ್ಪಾ ತಮ್ಮ, ಬೀಸ ದೊಣ್ಣೆಯಿಂದ ತಪ್ಪಿಸ್ಕೊಂಡ್ರ 100 ವರ್ಷ ಆಯುಸ್ ಅಂತ. ಈಗ ಅದನ್ನೆಲ್ಲ ಬಿಡು, ಈಗ ಸದ್ಯ ಏನ್ ನಡಿಬೇಕ ಅಷ್ಟ ನೋಡು. ಆತ.
ಸುರೇಶ, ಸಂತೋಷ, ಬರ್ರಿಯಪ್ಪ ಇಲ್ಲೇ.
ಹಾ, ಬಂದಿವಿ.
ನೋಡು, ಆಗ್ಲೇ 5 ಗಂಟೆ ಆಗಾಕ ಬಂತ. ಲಕ್ಷ್ಮವ್ವ, ಏ ಲಕ್ಷ್ಮವ್ವ, ಹ್ಞೂ ಎತ್ತಿ ಬಂದೆ. ಹೆಚ್ಚಿನ ಹೆಣ್ಮಗಳು ಬಿಡಕಿ, ಎಲ್ಲಿದ್ದಾಳ ನೋಡು, ಓನ ಅನ್ವಲ್ಲ. ಅಲ್ಲ, ಬೀಗ್ರು ಬರೋ ಹೊತ್ತಾತ, ಅವ್ರಿಗೆ ಬಂದ ಕೂಡ್ಲೆ ಚಾಕ ಎಲ್ಲ ತಯಾರು ಮಾಡ್ಯಾಳ ಏನಿಲ್ಲ? ಆ ಕರದ್ಯಾ, ಚಾ ಕಿಟ್ಟಿ ಏನ ಇಲ್ಲ ನೋಡಲೆ, ಟೈಮ್ 5 ಗಂಟೆ ಆತ, ಬೀಗ್ರು ಬರೋ ಹೊತ್ತಾತ. ಅಲ್ಲ, 4 ಗಂಟೆಕ ಇಂಥ ವಾಟೆ ತುಂಬಾ ಚಾ ಮಾಡಿಕೊಟ್ಟೇನಿ, ಒಂದ ತಾಸ ಆತು ಕುಡುದು, ತನಗ ಚಾ ಬೇಕಾಗೈತಿ. ಸುಳ್ಳ ಬೀಗ್ರಗಿಟ್ಟಿ ಇಲ್ಲ ಬಿಜ್ಜರ್ಗಿಟ್ಟಿ ಇಲ್ಲ ಅಂತ ನ್ಯಾವ ಮಾಡ್ತಾಳ.
ಏ ನಿನ್ನ ಅವನ ನಮ್ಮ ಅವನ ಕಿವಿ ಕೇಳಂಗಿಲ್ಲ ಅಂತ ಹೇಳಿ ಏನೇನಾರ ಮಾತಾಡಕ್ ಕುಂತಿಯಲ್ಲ.
ಬರ್ಬೇಕ ಬರ್ಬೇಕ, ಮನಿ ಯಜಮಾನ್ರು ಗೌಡ್ರ ನೆಚ್ಚಳದಿ ಏನ ಏನ ಮತ್ತೆ ಹಾಕೊಂಡ್ ಬಂದೀಯ?
ಇವಳ ಉಳಿಕಿನ ನಿಚ್ಚಳು ಇದ್ರು ಈಕಿ ಕಣ್ಣಾಗ ಮಾತ್ರ ನಾನು ಕುಡುಕನ ನೋಡು. ನನಗ್ ಬರೋ ಸಿಟ್ಟಿಗೆ ಒಂದ್ 90 ಮ್ಯಾಗ ಇನ್ನೊಂದ್ 90 ಹಾಕೊಂಡು ಬಂದಿಕಿನ್ನ ಜಜ್ಲನ ಅನ್ನಷ್ಟು ಸಿಟ್ಟು ಬಂದತಿ. ಆದ್ರ ಇವತ್ತ ನನ್ನ ಸ್ವಸ್ಥ್ಯಾರ ಬರ್ತಾರ 3 ಮಂದಿ, ಅದಕ್ಕ ಸುಮ್ಮನ ಕುಂತನಿ.
ಅಲ್ಲೇ ನಿಂತ ನಿಮ್ಮ ಅವ್ವನ ಬಾಜುಕ ಗೊಣಗದ್ ಬಿಡು. ಏನ್ ಹೇಳಕಂತೀಯ ಹೇಳ.
ಯಾಕಂದೆ ನಿಂದೇನ ಹೆದರ್ಕಿನ? ಈ ಮನಿ ಯಜಮಾನ ನಾ ಅದೇನಿ.
ಸಾಕ, ಅದನ್ನ ಒಂದ ನೆನಪಿನಾಗ ಇಟ್ಕೊಂಡೆ 4 ಮಂದಿ ಮುಂದೆ ಹೆಂಗಿರ್ಬೇಕು ಹಂಗಿರ. ಆದ್ರೂ ಈ ಲಕ್ಷ್ಮವ್ವ ನನ್ನ ಮಗಗ ಹೆಚ್ಚಿನ ಕಿರಿಕಿರಿ ಮಾಡಾಕಿ. ಈಕಿನ ಎಲ್ಲಿ ಮಾಡ್ಕೊಂಡ ಒಂದಲಿಂದನ ಚಟ ಕಲ್ತ ಇವ.
ಮತ್ತೇನ ನೀನ ಮನಿ ಹಿರಿಯಾಳ ನಮ್ಮವ್ವ ಹೇಳೋದು ಏನ್ ತಪ್ಪೈತಿ? ಟೈಮ್ 5 ಗಂಟೆ ಆತ. ಆ ಬೀಗರಿಗೆ ತಿನ್ನಾಕ ಉಣ್ಣಾಕ ಚಾ ಕುಡಿಯಾಕ ತಯಾರ್ ಮಾಡಿ ಇಟ್ಟೆ ಅಂದ್ರ ನಿನಗ ಆಗಲಕತಿ. ಅವ್ರು ಬಂದಿಂದ ಇಡಾಕ ಸೋಸಾಕ ಹಾಕಾಕ ಓಡಾಡಕತ್ತಿ ಅಂದ್ರ ಚಲೋ ಅನಸ್ತತನ?
ಅಯ್ಯಯ್ಯಯ್ಯ, ಏನ್ ಗೊತ್ತಿಲ್ಲ ಪಾಪ ನನಗ. 6 ತಿಂಗಳದಾಗ 3 ಮಂದಿ ಗಂಡ್ಮಕ್ಳದ ಮದ್ವೆ ಮಾಡೇನಿ, ಗೊತ್ತಿಲ್ಲ ನನಗ. ಎಲ್ಲ ರೇಣಕ್ಕ, ಪಾರಕ್ಕ, ಪಾತವ್ವ, ಮೀನಾಕ್ಷವ್ವ ಎಲ್ಲರೂ ಒಳಗ ಸಜ್ಜು ಮಾಡಿ ಇಟ್ಟಾರ. ಏನ ಚಾಕ್ ಹಾಕಿ ಕೊಡೋದು, ಊಟಕ್ಕೆ ನೀಡೋದು ಎಲ್ಲ ಅವ್ರಿಗೆ ವಹಿಸೇನಿ, ಅವರೆಲ್ಲ ಮಾಡ್ತಾರ.
ಅಗ್ದಿ ಮತ್ತ ಜೀವದ ಕೇಳ್ತಾರ ಮಾಡ್ತಾರ.
ಅಲ್ರಿ, ಇವತ್ತ 2 ಮಂದಿದು ಕಾರ್ಯ.
ಮಾಡಂದ್ರ ಯಾರ್ಯಾರ್ದು ಮಾಡುದಂತ
ಅವನ್ ಕುಟ್ಟು ಮಾತಾಡ.
ಎತ್ತಿ ಯಾರ್ದ ಕಾರ್ಯ ಮಾಡೋದು ಇವತ್ತ? ಇವತ್ತ ಅಂದ್ರ ಕಡೆದರ್ದು ಕಡೆಕ ಕಾರ್ಯವು ಮಾಡಕ್ ಬರೋದಿಲ್ಲ. ಅದಕ್ಕ ದೊಡ್ಡವ ರಮೇಶ್ ಇದೆ, ಸಣ್ಣವ ಸಂತೋಷಿಂದ ಕಾರ್ಯ ಮಾಡೋದು ಇವತ್ತ. ಸುರೇಶ್ ಅಪ್ಪಂದ ನಾ ಇಟ್ಕೊಂಡ್ರಾತ. ಹಂಗ ಮಾಡೋಣ ಎತ್ತಿ. ಆತ್ ತಗೋ ಹಂಗಾರ.
ಗಾಡಿ ಸಪ್ಲಾತ್ ನೋಡು, ಬಂದ್ರ ಏನ ಬೀಗ್ರ.
ಹಂಗಾರ ರೀ ಬಾಗಲ್ದಾಗ ಬಕೆಟ್ನಾಗ ನೀರ್ ಇಟ್ಟು ನೋಡು, ಕೈ ಕಾಲಿಗೆ ನೀರ್ ಕೊಡ ಹೋಗ್ರಿ ಅವ್ರಿಗೆ.
ನಾ ಕೊಡ್ಬೇಕಾ?
ಅಯ್ಯ ಹೋಗ್ರಿ, ಗಂಡ್ಮಕ್ಳು ಇರ್ತಾರಲ್ಲ ಅವ್ರಿಗೆ ಕೊಡ್ರಿ ನೀವು. ಮತ್ತ ಅವ್ರು ತಕೊಂಡ್ ತಕೊಂಡ್ ಹೊಳ್ಳಿ ಹಿಂದಗಡೆ ಅವರ ತುಂಬಿ ಹೆಣ್ಮಕ್ಳಿಗೆ ಕೊಡ್ತಾರ. ಹೋಗ್ರಿ ಒಟ್ಟ ಹೊರಗ.
ಹ್ಮ್ ಆತ್ ತಗೋ.
ಬರ್ತೇನೆ ತಡಿ ಎತ್ತಿ, ಚಾ ಕಿಟ್ಟೇನ್ ಒಲಿ ಮೇಲೆ. ಯವ್ವ ಲಕ್ಷ್ಮವ್ವ, ಒಟ್ಟು ಚಾ ತಂಬರ್ಲಿ, ಎಷ್ಟೊತ್ತಾತ ಚಾ ಕುಡುದು? ತಡಿ ಒಟ್ಟ ಬೀಗರ್ ಕೂಟ ಚಾ ಕುಡಿ ಅಂತೀವಿ ಕುಂತ. ಬಂದ್ರ ಬೀಗ್ರ ಬಂದ್ರ? ಮೂರು ಮೊಮ್ಮಕ್ಕಳದ ಮದ್ವಿ ನೋಡಿ ನೀವ ಚಂದಗೆ ಸಾಕ. ಕಾರ್ಯ ಒಂದು ಸುಸೂತ್ರ ಅಂತಂದ್ರ ಚಿಂತಿಲ್ದಂಗ ಆಕತ್ ನೋಡು. ಯಾಕ ಆರಾಮದಿಯಾ? ಬಾರ ಯವ್ವ, ಆರಾಮದೇನ್ ನೋಡು. ಈಗ ಬಂದ್ರೆ ಯವ್ವ? ಚಿಗವರ ಆರಾಮದಿರ? ಆರಾಮದೇನ್ವಾ? ನೀವೆಲ್ಲಾರ ಆರಾಮದಾರ ಯವ್ವ ಊರಾಗ? ಹ್ಞೂ ಚಿಗವ, ಎಲ್ಲಾರ ಆರಾಮದಾರ ನೋಡು. ಕಕ್ಕಿ ಆರಾಮದಿರ? ಹ್ಞೂ ಯವ್ವ ಆರಾಮದೇನಿ. ಕಾಲ್ ತಕೊಂಡ್ ಬಂದ್ರೇನಿ ಇಲ್ಲ? ನೀರ್ ಕೊಟ್ರ ಹೌದಿಲ್ಲ? ಯಾಕ ಎಲ್ಲ ವ್ಯವಸ್ಥೆ ಮಾಡ್ಯಾರ ತಗೋ ಬಾಗಲಾಗ, ಬಕೆಟ್ ತುಂಬಿಟ್ಟಾರ. ಉಟ್ರು ಕಾಲ್ ತಕೊಂಡ್ ತಕೊಂಡ್ ಕುಂತಾರತ್ತ ಹಿಂದಲ್ ಕೋಣೆಯಾಗ. ಏನೋ ಅಂತಾಳವ, ಕೇಳವಲ್ದು ಬಿಡವಲ್ದು. ಅಯ್ಯ ಕುಂದ್ರಿ ಬೇ, ನಿಂತ್ರಿಲ್ಲ. ಯವ್ವ ನನ್ನ ಮೊಮ್ಮಕ್ಕಳ ಬರ್ರಿಲೇ, ಬರ್ರಿ ಯವ್ವ. ಆಯ್ತಾಗ ಲೊಕ್ಕಡದಾಗ ಗದ್ದಲಾಗ ಯವ್ವ ಚಂದಗೆ ನೋಡೋದಾಗಿದ್ದಿಲ್ಲ ನನಗ. ಯಮ್ಮ ಆರಾಮದಿಯಾ ಬೇ? ಆರಾಮದೇನಿವ ನನ್ನ ಮೊಮ್ಮಗಳ, ಕುಂದ್ರಿಲೆ. ಅಂದಂಗ ಹೆಸರು ಹೇಳ್ಬೇ? ಪ್ರೇಮ್ ಲತಾ. ಅಯ್ಯ ಪ್ರೇಮ, ನಿನ್ನ ಗಂಡನ ಹೆಸರು ಕೇಳ್ತತಿ ಅಮ್ಮ, ನಿನ್ನ ಹೆಸರು ಹೇಳ್ತೀಯಲ್ಲ ನೀನು? ಅಯ್ಯ ಇನ್ನ ಅದಕ್ಕೆ ಪಾತಿಗೆ ಬಿಡು, ಗಂಡನ ಹೆಸರು ಏನ ಹೇಳ? ರಮೇಶ್ ಗೌಡ್ರ. ಚಂದ ಐತ್ ಬಿಡು, ರಮೇಶ ಪ್ರೇಮ. ಪ್ರೇಮ ಅನ್ನೋದು ಇರ್ಲಿವ, ಲತಾ ಅನ್ನೋದು ಬೇಡ. ಎರಡೆರಡು ಮಂದಿ ಹೆಸರು ಕರ್ದಂಗ ಆಕತಿ. ಹ್ಞೂ ನಿಮ್ಮ ಬಾರ್ವಾ ನನ್ನ ಎರಡನೇ ಮೊಮ್ಮಗಳ ಹೆಸರೇನ್ವಾ? ನನ್ನ ಹೆಸರು ಅಬೆ ಶೋಭಾ. ಅಯ್ಯ ಶೋಭಾ, ನಿನ್ನ ಹೆಸರು ಅಲ್ವೇ ಅಜ್ಜಿ ಕೇಳೋದು? ಅಜ್ಜಿ ಮೊಮ್ಮಗನ ಹೆಸರು ಹೇಳು ಅಂತಾಳ. ಅಜ್ಜಿ ಅವ್ರ ಹೆಸರು ಸುರೇಶ್ ಗೌಡ್ರ. ಆತ ಅದೇನ ಹೇವ, ಹಳೆಯ ಕಾಲದ ಹೆಸರು ಇಟ್ಕೊಂಡಿಯಲ್ಲ ಶೋಭವ ಅನ್ನೋದು. ಹೊಸ ಹೊಸವು ಎಂತ ಚಂದ ಚಂದ ಹೆಸರು ಅದಾವ, ಅಂತ ಹೆಸರು ಇಟ್ಕೋಬಾರ್ದನವೇ? ಅಲ್ಲಿ ಬೇಕಿಗವ ಹೆಸರು ಹಾಕಿಟ್ಕೊಂಡಾನ ಅವರಪ್ಪ ಅವ್ರವ್ಗ ಮನ್ಸಿಗೆ ಬಂದತಿ ಇಟ್ಟಾರ. ಬಾರಿ ಚಂದ ಇದಿರುವ ಒಬ್ರಕ್ಕಿಂತ ಒಬ್ರು. ಬಾರೇವ ನೀನು. ಸಣ್ಣ ಮೊಮ್ಮಗಳ ಹೇಳವ, ನಿನ್ನ ಹೆಸರೇನು? ಎತ್ತಿ ಅಮ್ಮ ನನ್ನ ಹೆಸರು ಕೇಳಕ್ ಕುಂತಾಳ. ಹೌದ್ವಾ, ನಿನ್ನ ಹೆಸರು ಕೇಳಕ್ ಕುಂತಾಳ, ಹೇಳ. ನಿಂದ್ ಹೇಳಿ ನಿನ್ನ ಗಂಡನ ಹೆಸರು ಹೇಳ. ಅಜ್ಜಿ ನನ್ನ ಹೆಸರು ಮಲ್ಲಿಕಾ ಅಂತ. ಏನಂದಿ? ಮಲ್ಲಿಕಾ? ಅಲ್ಲ ನನ್ನ ಮೊಮ್ಮಗಳ, ಮಲ್ಲಿಕಾ ಅಂತ ಹೊಸ ನಮೂನಿ ಹೆಸರು ಯಾಕೆ ಇಟ್ಕೊಂಡಿ? ಯಮ್ಮ ಮತ್ತೆ ಯಾವ ಹೆಸರು ಇಟ್ಕೋಬೇಕಾಗಿತ್ತು ಬೇ? ಅಲ್ಲ ಮಲ್ಲಿಕಾ ಅಂತ ಹೇಳಿ ಸುಳ್ಳಕ ಹಚ್ಕೊಳ್ಳೋಕ್ಕಿಂತ ಮಲ್ಲವ್ವ ಅಂತ ಇಟ್ಕೋಬೇಕಿಲ್ಲ? ಹೊಸ ನಮೂನಿ ಹೆಸರು ಬಾರಿ ಚಂದ ಆಕಿತ್ತ. ಮಲ್ಲವ್ವ ಬೇ ಬ್ಯಾಡ ತಗೋ, ಮಲ್ಲಿಕಾನ ಇರ್ಲಿ. ಮಲ್ಲವ್ವ ಹೇಳ ನಿನ್ನ ಗಂಡನ ಹೆಸರು. ಅವ್ರ ಹೆಸರು ಬೇ ಸಂತೋಷ್ ಗೌಡ್ರ. ಆತ್ ಬಿಡುವ, ಕುಂದ್ರಿ, ಚಾ ಕೊಡ್ತಾರ ಕುಡೀರಿ. ಏನ ಬರ್ರಿ, ಎಲ್ಲ ಆರಾಮ್ ಬಂದ್ರ ಬರ ಮುಂದ. ಬಾರಯ್ಯವ ಲಕ್ಷ್ಮಕ್ಕ, ಆರಾಮ್ ಬಂದಿ ನೋಡುವ. ಲಕ್ಷ್ಮವ್ವ ಮನಿ ಬಾಳ ದೊಡ್ಡದೈತ್ವಾ ಒಳಗ. ಮದ್ವಿಗೆ ಬಂದಾಗ ನೋಡಿಲ್ಲ ನೀವು ಮನಿನ? ಇಲ್ ಬಿಡಯವ್ವ, ಕೆಟ್ಟ ಬ್ಯಾಸ್ಗಿ ಇಲ್ಲಿ ನೋಡ, ಉಂಡು ದಸಬಾಯಿ ತೇಕಾಕತ್ ಬಿಟ್ವಿ ಎಲ್ಲಾರು. ಅದಕ್ಕ ಬೇಡವಾ, ಇನ್ ರಗೋಡ್ ಕಾರ್ಯ ಬರ್ತಾವು ಮುಂದ, ಸಿರಿ ಮಾಡವು, ಆವು ಇವು ನೇಮ ಮಾಡವು. ಅವಾಗ ನೋಡೇ ನೋಡ್ತೇವೆಂದ ಯವ್ವ ಮದ್ವಿ ಮುಗಿಸಿ ಸೀದಾ ಊರ ಕಂಡಿವ. ನಾವೇನು ಬರಾಕ್ ಹೋಗ್ಲಿಲ್ಲ ಅವಾಗ. ಹೌದ್ರಿ ಚಿಗವರ, ಬಿಸಿಲುನು ಹಂಗೈತೆ ಈ ಸರಿ ಬ್ಯಾಸ್ಗ್ಯಾಗ ಖರೇನಾದ. ಬರ್ರಿ ಬರ್ರಿ, ಚಾ ಕುಡಿ ಬರ್ರಿ. ನಡ್ರಿವ, ಮತ್ತ ಕತ್ತಿ ಚಾ ಕುಡಿಯನ. ಕುಂದ್ರಿ ವೈತಾಗ, ಎಟ್ಟಂತ ನಿಲ್ತೀರಿ? ಕಾಲು ನುಯ್ತಾವ. ಅತ್ತಿ ಆರಾಮದಿರಿ? ಹ್ಞೂನವ, ಆರಾಮದೇನ್ ನೋಡ್ವಾ. ಪ್ರೇಮ, ನೀ ಆರಾಮದಿಯಾವ? ಹ್ಞೂನ್ರಿ ಅತ್ತಿ, ನಾನು ಆರಾಮದೇನ್ರಿ. ಅತ್ತಿ ಆರಾಮದಿರ? ಆರಾಮದಿರ ಅತ್ತಿರ? ಹ್ಞೂನವ, ನಾನು ಆರಾಮದೇನಿ. ನೀವು ಆರಾಮದಿರ? ಲೇ ಒಳಗ ಗದ್ಲ ಬಾಳಕತಿ ಏನ? ಮತ್ತ ಚಾ ಕುಡಿಯಾಕ ನಾಸ್ತೀರ ಏನ? ಇಲ್ಲೇ ಅಮ್ಮನಂತಲೇ ಕುಂದ್ರಿ ಏನ, ಇಲ್ಲೇ ಕೊಟ್ಟು ಕಳಿಸ್ತೇನಿ. ದೋಸೆ ಚುಮ್ಮರಿ ತಿಂದೆ ಚಾ ಕುಡೀರ. ಮತ್ತೆ ಕೊಟ್ಟು ಕಳಿಸ್ತೀರಿ? ನಾವು ಬರ್ತೇವೆ ತಡೀರಿ. ಅಯ್ಯ ಬೇಡವಾ ಬೇಡ, ಇಲ್ಲೇ ಕುಂದ್ರಿ ಅಮ್ಮನಂತಲೇ. ಇಲ್ಲೇ ನಾ ಎಲ್ಲ ಒಳಗಲ್ಲ ಅದಾರ. ರೇಣುಕಾಲ ಪಾರಕ ಅಂತ ಬಂದಿದ್ರ ನಿಮ್ಮ ಊರಿಗೆ, ಅವರು ತಂದು ಕೊಡ್ತಾರ ಏನ? ಹ್ಞೂನ್ರಿ ಅತ್ತಿಯರ. ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಈ ವಿಡಿಯೋಕ್ಕೆ ದಯಮಾಡಿ ಒಂದು ಲೈಕ್ ಮಾಡ್ರಿ.
ಹಂಗ ನಮ್ಮ ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ.
ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಹಂಗ ಈ ವಿಡಿಯೋ ನೋಡಿಂದ ದಯಮಾಡಿ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊಂತೀನಿ, ನಿಮ್ಮ ಅನಿಸಿಕೆಯನ್ನ ಒಂದು ಕಮೆಂಟ್ ಮೂಲಕ ತಿಳಿಸೋದನ್ನ ಮಾತ್ರ ಮರಿಬೇಡ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋಗಳನ್ನ ನೋಡ್ತಾ ಇದ್ರೆ ಪ್ಲೀಸ್ ನಮ್ಮ ಈ Halli Kiddi channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ ಸಪೋರ್ಟ್ ನಮ್ಮ ಚಾನೆಲ್ ಮೇಲೆ ಎಂದು ಹಿಂಗ ಇರ್ಲಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೀವಿ. ಈ ವಿಡಿಯೋ ನೋಡಿದಂತ ತಮಗೆಲ್ಲರಿಗೂ ಧನ್ಯವಾದ.